9-10-2012 ಧರ್ಮಸ್ಥಳದಲ್ಲಿ ನಡೆದಿರೋ ಘಟನೆ ಇದು. ಸೌಜನ್ಯ ಅಂತ 17 ವರ್ಷದ ಹುಡುಗಿ ಮುಂಜಾನೆ ಜಲ್ದಿನೇ ಎದ್ದು ಕಾಲೇಜ್ಗಂತೆ ರೆಡಿಯಾಗಿ 8 ಗಂಟೆಗೇನೆ ಕಾಲೇಜ್ಗೆ ಹೋಗ್ತಾಳ. ಆಕೆ ಕಾಲೇಜ್ಗೆ ಹೋಗಾಗ ಮನೇಲಿ ಏನು ನಾಷ್ಟ ಮಾಡ್ದೇನೆ ಹೋಗಿರ್ತಾಳ. ಆಕೆ ಕಾಲೇಜ್ಗೆ ಹೋಗುವಾಗ ಎಲ್ಲ ಫ್ರೆಂಡ್ಸ್ ಜೊತೆಯಲ್ಲೂ ಆರಾಮಾಗಿ ಖುಷಿಯಾಗಿ ಹೋಗಿರ್ತಾಳೆ. ಮನೆಯಿಂದ 8 ಗಂಟೆಗೆ ಬಿಟ್ಟಿದ್ದ ಹುಡುಗಿ 9 ಗಂಟೆಗೆ ಬಂದು ಕಾಲೇಜ್ಗೆ ತಲುಪ್ತಾಳ. ಮನ್ಯಾಗ ಊಟ ಮಾಡ್ಲಾರೆ ಬಂದಿರೋ ಈ ಸೌಜನ್ಯ ಏನ್ ಅನ್ಕೊಂಡಿರ್ತಾಳಪ್ಪ ಅಂದ್ರ, ಕಾಲೇಜೇನು 11 ಗಂಟೆಗೆ ಬಿಡ್ತದಲ್ಲ, ಅಲ್ಲಿ ತನಕ ಹೊಟ್ಟೆ ಹಸ್ಕೊಂಡಿದ್ರೆ ನನಗೇನಾಗುತ್ತೆ ಅಂತ ಅನ್ಕೊಂಡಿರ್ತಾಳೆ ಈ ಸೌಜನ್ಯ. ಆದ್ರೆ ಅವಾಗ ಏನಾಕದಪ್ಪ ಅಂದ್ರ, ಅವತ್ತೇ ಅವರಿಗೆ ಸ್ಪೆಷಲ್ ಕ್ಲಾಸ್ಗಳು ಇರ್ತಾವು. ಈ ಸ್ಪೆಷಲ್ ಕ್ಲಾಸ್ ಸಲಮ ಅವರಿಗೆ 3 ತನಕ ಕಾಲೇಜ್ ಇರ್ತದ. ಆದ್ರೂ ಆಕೆ ಹೆಂಗೋ ಹಂಗೋ ಮಾಡಿ ಹೊಟ್ಟೆ ಹಸ್ಕೊಂಡೆ 3 ತನಕ ಕಾಲ ಕಳೀತಾಳ. ಟೈಮ್ 3:45 ಆದ್ಮೇಲೆ ಅವ್ರ ಕಾಲೇಜ್ ಬಿಡ್ತದ. ಅವ್ರ ಕಾಲೇಜ್ ಬಿಡನ ಮನಿಗಂತೇಳಿ ಹೊರಟಿದ ಹುಡುಗಿ ಬಸ್ ಸ್ಟಾಪಿಗೆ ಬಂದು ಬಸ್ ಹತ್ತಾಳ. ಹಂಗ ಬಸ್ ಒಳಗ ಹತ್ತಿ ಆರಾಮಾಗಿ ಬಂದಿರೋ ಈ ಹುಡುಗಿ ಬಂದು ನೇತ್ರಾವತಿ ಅನ್ನೋ ಬಸ್ ಸ್ಟಾಪ್ ಒಳಗೆ ಇಳ್ಕೊಂಡು ಮನೆಗಂತೇಳಿ ಹೊರಡ್ತಾಳ. ಆಕೆ ಮನಿಗಂತೇಳಿ ಹೋಗಾಗ ನಾಲ್ಕು ಜನ ಯಾರೋ ದುಷ್ಪಾಪಿಗಳು ಬಂದು ಆಕೆ ಬ್ಯಾಗ್ ಕಸ್ಕೊಂಡು ಆಕೆಯನ್ನು ಪೂರ್ತಿ ಬೆತ್ತಲಾಗಿ ಮಾಡಿ ಆಕೆಯನ್ನು ಚಿತ್ರಹಿಂಸೆ ಕೊಟ್ಟು ಆಕೆಯನ್ನು ಭಾಳ ಕೆಟ್ಟ ರೀತಿಯಲ್ಲಿ ಅತ್ಯಾಚಾರ ಮಾಡಿ ಆಕೆಯನ್ನು ಕೊಂದು ಹೋಗ್ತಾರ. ಅದಷ್ಟೇ ಅಲ್ಲದೆ ಆಕೆ ಏನೂ ಸಾಕ್ಷಿ ಸಿಗಬಾರ್ದಂತ ಆಕೆ ಮೇನ್ ಪಾರ್ಟದಲ್ಲಿ 6 ಇಂಚ್ ಮಣ್ಣು ಕೂಡ ಹಾಕಿ ಹೋಗ್ತಾರ ಆ ದುಷ್ಪಾಪಿಗಳು. ಅದೇನು ಗೊತ್ತಿಲ್ಲದೆ ಇರೋ ಅವ್ರ ತಾಯಿ 7 ಗಂಟೆ ಆದರೂ ತನ್ನ ಮಗಳು ಮನೆಗೆ ಬಂದಿಲ್ಲ ಅಂತ ಭಾಳ ಟೆನ್ಷನ್ ಆಗ್ತಾರ. ಮತ್ತೆ ಅವ್ರ ಗಂಡಗೂ ಫೋನ್ ಮಾಡಿ ಇನ್ನ ಮಗಳು ಮನೆಗೆ ಬಂದಿಲ್ಲ ಅಂತ ಹೇಳ್ತಾರ. ಅದಾದ್ಮೇಲೆ ಊರಿನ ಜನ ಎಲ್ಲರೂ ಸೇರಿ ಆಕೆಯನ್ನು ಹುಡ್ಕಾಡಕ್ ಸ್ಟಾರ್ಟ್ ಮಾಡ್ತಾರ. ರಾತ್ರಿ 8 ಗಂಟೆಯಿಂದ 11 ಗಂಟೆ ತನಕ ಹುಡ್ಕಾಡಿದ್ರು ಸೌಜನ್ಯಂದು ಒಂದು ಸುಳಿವು ಕೂಡ ಸಿಗಲ್ಲ. ಅದಕ್ಕೆ ರಾತ್ರಿ 11 ಗಂಟೆಗೆ ಊರಿನ 200-300 ಜನ ಮತ್ತು ಈ ಸೌಜನ್ಯಳ ಅಪ್ಪ ಅಮ್ಮ ಎಲ್ಲರೂ ಸೇರಿ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ ಸಹಾಯಕ್ಕಾಗಿ ಬರ್ತಾರ. ಇಲ್ಲಿ ಬಂದು ಪೊಲೀಸರಿಗೆ ಕೇಳ್ತಾರ, ನನ್ನ ಮಗಳನ್ನ ಹೆಂಗಾದ್ರೂ ಮಾಡಿ ಹುಡುಕೊಡಿ ಅಂತ. ಆದ್ರೆ ಅದಕ್ಕೆ ಪೊಲೀಸರು ಒಪ್ಪೋದಿಲ್ಲ. ಟೈಮ್ ಭಾಳ ಆಗ್ಯದ, ಬೆಳಿಗ್ಗೆ ಬಾ ಅಂತ ಹೇಳ್ತಾರೆ ಪೊಲೀಸರು. ಅದಕ್ಕೆ ಊರಿನ ಜನ ಮತ್ತು ಸೌಜನ್ಯರ ಅಪ್ಪ ಅಮ್ಮ ಎಲ್ಲರೂ ಅವ್ರವ್ರ ಮನೆಗೆ ಸೇರ್ಕೊಂಡ್ಬಿಡ್ತಾರೆ. ಮರುದಿನ ಮುಂಜಾನೆ ಎಲ್ಲರೂ ಸೇರಿ ಬೆಳಿಗ್ಗೆ 10 ಗಂಟೆಲಿಂದನೇ ಸೌಜನ್ಯನ ಹುಡ್ಕಾಡಕ ಸ್ಟಾರ್ಟ್ ಮಾಡ್ತಾರ. ಹುಡ್ಕಾಡಕ ಸ್ಟಾರ್ಟ್ ಮಾಡಿದ 2-3 ತಾಸಿನಲ್ಲಿ ಸೌಜನ್ಯನೂ ಸಿಗ್ತಾಳ. ಆದ್ರ ಹೆಣವಾಗಿ ಸಿಕ್ಕಿರ್ತಾಳ. ಆದ್ರ ಅವಳು ಸಿಕ್ಕಿದ್ದು ಅವ್ರ ಮನೆಯಿಂದ 10 ನಿಮಿಷ ದೂರದಲ್ಲಿರೋ ಒಂದು ಕೆರೆ ಪಕ್ಕದಲ್ಲಿ ಸಿಕ್ಕಿರ್ತಾಳ. ಆದ್ರೆ ಆಕಿ ಸಿಕ್ಕಿದಾಗ ಆಕೆ ಪರಿಸ್ಥಿತಿ ಹೆಂಗಿತ್ತಂದ್ರ, ಆಕೆ ಮೈ ಮೇಲೆ ಸರಿಯಾದ ಬಟ್ಟೆ ಇರೋದಿಲ್ಲ. ಆಕೆ ಕೈಗಳನ್ನು ಆಕೆ ವೇಲ್ದಿಂದಾನೇ ಗಿಡಕ್ಕೆ ಕಟ್ಟಿರ್ತಾರ. ಮತ್ತು ಆಕೆ ಎದೆ ಭಾಗದಲ್ಲಿರೋ ಮೂಳೆಗಳು ಕೂಡ ಎಲ್ಲ ಒಡೆದೋಗಿರ್ತಾವು. ಮತ್ತು ಆಕೆ ಮೈ ಮೇಲೆ ಚರ್ಚಿರುವಂಥ ಮಾರ್ಕ್ಸ್ ಕಾಣಿಸ್ತಾವು. ಮತ್ತು ಆಕೆಗೆ ಬಲವಾದ ಏನೋ ವಸ್ತು ತಗೊಂಡು ಹೊಡೆದಿರುವಂಥ ಗಾಯಗಳೆಲ್ಲ ಆಕೆ ಮೈ ಮೇಲೆ ಎದ್ದು ಕಾಣಿಸ್ತಿರ್ತಾವು. ಮತ್ತೆ ಮೇನ್ ಇಂಪಾರ್ಟೆಂಟ್ ಬಂದ್ಬಿಟ್ಟು ಆಕೆ ಪ್ರೈವೇಟ್ ಪಾರ್ಟ್ದಲ್ಲಿ 6 ಇಂಚ್ ಮಣ್ಣು ತುಂಬಿರ್ತಾರ.
ಇದನ್ನೆಲ್ಲ ಕೇಳಿದ್ರೆ ನಮ್ಗೆ ಕಣ್ಣಾಗ ನೀರು ಬರ್ತಾವೆ. ಮತ್ತು ಆಕೆ ಆ ಸಂದರ್ಭದಲ್ಲಿ ಯಾವ ರೀತಿ ಹಿಂಸೆ ಪಟ್ಟಿರ್ಬೇಕಂತ ಆಕೆಗಷ್ಟೇ ಗೊತ್ತು. ಅದಕ್ಕೆ ನಾವೆಲ್ಲ ಸೌಜನ್ಯಾಗ ನ್ಯಾಯ ಸಿಗೋ ಗಂಟ ಹೋರಾಡಲೇಬೇಕು. ನ್ಯಾಯ ಸಿಕ್ಕೇ ಸಿಗಬೇಕು ಅಷ್ಟೇ. ನಮಸ್ಕಾರ.